ಮಾರ್ಗದರ್ಶಕರ ಬೇರೆ ಪಾಟೀಲ್ ಸಾಹೇಬ್ ಮಾರ್ಗದರ್ಶಕರ ಅನೇಕ ಜನ ಎಲ್ಲ ನಮ್ಮ ಗರ್ಭದರ್ ಸಿಗುವುದಕ್ಕೆ ನಮಗೊಂದು ನಿಮ್ಮ ಮನವಿಯನ್ನು ಸರ್ ಕೊಟ್ಟಿದ್ವಿ ಸರ್ ಮುಖ್ಯವಾಗಿ ನಮ್ಮ ಸಮುದಾಯಕ್ಕೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ನಾವು ಉಪೇಖಿಸಲಾಗಿ ನಮ್ಮ ತಂದೆಯವರಿಂದಾಗಿತ್ರ ಈ ಸಮಾಜವನ್ನು ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತರ ಆಗ್ತಾ ಇದ್ದೀವಿ ಹನ್ನ ನಾಡುವಂತ ಹೇಳಿ ನಮ್ಮ ಕೊಪ್ಪಳ ಜಿಲ್ಲೆಯವರು ಈ ಸಮಾಜವನ್ನು ನಮ್ಮ ಪ್ರಬಲ ಉಚ್ಚುಪೇಟೆ ಸಾಹೇಬರು ವಸೂಟಿ ಸಾಹೇಬರು ಇವರೆಲ್ಲ ಮೂಡಿ ಸಮಾಜವನ್ನು ಒಂದು ಸಂಘಟನೆ ಮಾಡುವಂಥ ದೃಷ್ಟಿ ಈ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಓಡಾಟಗಳನ್ನು ಅವತ್ತಿಂದ ಮಾಡ್ತಾ ಬಂದಿದ್ದು ಸರ್ ನಮಗೂ ಒಂದು ವಿಷಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಈ ಏಳ್ನೂರ ಹನ್ನೆರಡು ಕಿಲೋಮೀಟರ್ ನಾನು ಪಾದಯಾತ್ರೆಯನ್ನು ಮಾಡಿ ಅವತ್ತು ಸರ್ಕಾರಕ್ಕೆ ಅನೇಕ ಒತ್ತಡ ಇರುವಂಥದ್ದು ಅವತ್ತು ನಮಗೆ ಮೂಸ್ ಆಯ್ತು ಸರ್ ಏನು ಟು ಡಿ ಟು ಸಿ ಎ ಘೋಷಣೆ ಮಾಡಿ ನಮಗಂತ ಮೀಸಲಾತಿ ವರ್ಗವೇ ಇಲ್ಲ ಸರ್ ಅಂತ ಹಿಂದೂ ವರ್ಗದ ಆಯೋಗದ ವರದಿಯನ್ನು ತಗೊಳ್ಳೋದೆ ಪೂರ್ಣ ಪ್ರಮಾಣ ಇವತ್ತು ಅದಕ್ಕೆ ಮೋಸ ಮಾಡಿದ್ವಿ ಚುನಾವಣೆ ತಂತ್ರವನ್ನು ಹೋಗಿ ನಮಗೆ ಮೋಸ ಮಾಡಿದ್ವಿ ಅದನ್ನ ನಾವು ತಿರಸ್ಕಾರ ಕೂಡ ಮಾಡಿದ್ವಿ ಸರ್ ತಿರಸ್ಕಾರ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಸಮಾಜ ನಮಗೆ ಮೀಸಲಾತಿ ಕೇಳ್ತಾ ಇರೋದು ಕೇವಲ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ನಾವು ಉದ್ಯೋಗಕ್ಕೆ ನಮ್ಮ ಮಕ್ಕಳು ಉದ್ಯೋಗವಂತರಾಗುವುದು ಸರ್ಕಾರ ಸವಲತ್ತು ಸರಿಯೋದು ಅನ್ನೋದು ಉದ್ದೇಶ ಸರ್ ಅಷ್ಟೇ ಆದ ಕಾರಣ ದಯವಿಟ್ಟು ಯು ಎ ಮೀಸಲಾತಿ ಈಗ ಅನೇಕ ಇಲಾಖೆ ಇವತ್ತು ಕಿವಿ ಸಾಲು ಮತ್ತು ನಮ್ಮ ಮಂಜಿಗೆ ಲಿಂಗಾಯಕರು ಕೆಲವಷ್ಟು ಸಮುದಾಯಗಳು ಈಗಾಗಲೇ ಶೈಕ್ಷಣಿಕವಾಗಿ ಪಡಿತಾರೆ ಅದೇ ರೀತಿ ನಮಗೂ ಶೈಕ್ಷಣಿಕವಾಗಿ ಈ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ಅವ್ರು ಶೈಕ್ಷಣಿಕವಾಗಿ ತಾವು ಆದೇಶ ಮಾಡಬಹುದು ಸರ್ ತಾವು ಅದನ್ನು ಮನಸ್ಸು ಮಾಡಿ ಆದೇಶವನ್ನು ಮಾಡಬಹುದು ಮತ್ತು ಎಲ್ಲ ಲಿಂಗಾಯತ ಒಳಪಡ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಲಿಂಗಾಯತ ಒಳಪಡವು ಬಹಳಷ್ಟು ಸಮುದಾಯಗಳು ಬಡವರಿದ್ದಾರೆ ಇದಾರೆ ಮಡವಾಳಿದ್ದಾರೆ ಇದ್ದಾರೆ ಬರ್ ಇವೆಲ್ಲ ಸಮುದಾಯ ಬಹಳ ಸಣ್ಣ ಪುಟ್ಟ ಸಮುದಾಯ ಸರ್ ಅದು ಕಶ್ಮೀರ್ ಮೇಲೆ ಅವರು ಬೇರೆ ವಿಂಗಡನೆ ಆಗುವಂತ ಅವ್ರಿಗೂ ಕೂಡ ನ್ಯಾಯ ಕೊಡ್ಬೇಕು ಸರ್ ಅದಕ್ಕೆ ತಾವು ಸರ್ವಾನುಮತರು ಏನು ನಾವು ಒತ್ತಾಯ ಮಾಡ್ತೀವಿ ಸರ್ ಕೇಂದ್ರ ಸರ್ಕಾರ ಸಿ ಮೀಸಲಾತಿಗೆ ತಾವು ರಾಜ್ಯ ಸರ್ಕಾರದ ಕೂಡ ಶಿಫಾರಸು ಮಾಡಿದ್ರೆ ಎಲ್ಲ ಲಿಂಗಾಯತರಿಗೂ ಒಂದು ದೊಡ್ಡ ನ್ಯಾಯವನ್ನು ಕೊಟ್ಟಿದ್ದಾರೆ ಸರ್ ಯಾಕಂದ್ರೆ ತಾವು ಪ್ರತಿಯೊಂದು ಮಾತಿನಲ್ಲಿ ಕೂಡ ಬಸವಣ್ಣನ ಅನಿವಾಯಿ ಅಂತೇಳಿ ಮಾತಾಡ್ತೀವಿ ಸರ್ ನಿನ್ನೆ ಕೂಡ ನಾವು ಹೇಳಿದ್ರಿ ಬಸವಣ್ಣನ ಅನಿವಾಯಿ ಯಾರು ನಾವು ಬಸವ ತತ್ವದ ಮೇಲೆ ಇರೋವಂಥವ್ರು ನಾವೆಲ್ಲರೂ ಕೂಡ ಬಸವಣ್ಣನ ನೆಮ್ಮಿ ಯಾಕಂದ್ರೆ ಲಿಂಗಾಯತ ಪಂಚಮ ಸಾಲ ಕೃಷಿ ಅವಲಂಬಿತರು ಮತ್ತು ಮೂಲತಃ ಬಸವ ಸರ್ ನಾವು ಬಸವ ತತ್ವನೇ ಇಲ್ಲ ಕಾಲಾಂತರವಾಗಿ ಬೇರೆ ಬೇರೆ ಪಂಗಡದಲ್ಲಿ ಬೇರೆ ಬೇರೆ ಆಚರಣೆ ಮಾಡ್ತಿರ್ಬೋದು ಕಾರಣ ದಯವಿಟ್ಟು ಟು ಎ ಮೀಸಲಾತಿಗೆ ನಮ್ಗೆ ಅನುಕೂಲ ಮಾಡಿಕೊಳ್ಬೇಕು ಮತ್ತು ನಾವು ಈಗಾಗಲೇ ನಮ್ಮ ಈ ಕುಡಿಯಲು ಸಂಘದಲ್ಲಿ ಸುಮಾರು ಆರು ಎಕರೆ ಮೂರು ನಮ್ಮ ಟ್ರಸ್ಟ್ ಗೊತ್ತಿದ್ದ ಆ ಆರು ಎಕರೆಯಲ್ಲಿ ನಾವು ಮಕ್ಕಳಿಗೆ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲ ಸಮುದಾಯದ ಮಕ್ಕಳಿಗೆ ವಸತಿ ನಿಲಯನ್ನು ಕಟ್ಟಬೇಕು ನಮ್ಮ ಟ್ರಸ್ಟ್ ಕಡೆಯಲ್ಲಿ ಅಂತೇಳಿ ಒಂದು ಮನವಿ ಐದು ಕೋಟಿ ರೂಪಾಯಿ ಅದಕ್ಕೆ ಒಂದು ಬೇಡಿಕೆ ನೀಡಿ ಸರ್ ಮತ್ತು ಈ ಟು ಎಸಲಾತಿಗೆ ನಾವು ಒಂದು ಏನಾದರೂ ಒಂದು ಪರಿಹಾರವನ್ನು ಕಂಡು ಒಂದು ಕೇಂದ್ರ ಸರ್ಕಾರಕ್ಕೆ ಒಬಿಸಿ ಸಂತೋಷ ಸರ್ ನಮ್ಮ ರಾಜ್ಯ ಸರ್ಕಾರ ಟೂ ಎಂ ನಾವು ಕೊಟ್ಟರು ಸರ್ಕೋ ಸರ್ ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ತಾವು ಮುಂದಿನ ಕ್ರಮಕ್ಕೆ ಜರುಗಿಸಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ಸಮುದಾಯದ ಪರವಾಗಿ ನಾವು ನಮ್ಮ ಸಮಾಜದ ಭೇಟಿ ಹಾಕಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಪ್ರಸ್ತಾವನೆ ಮಾಡಿದಾಗ ಹತ್ತುವ ಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ನಮ್ಮ ಸಮಾಜವನ್ನು ಸಮಾಜ ಕೆಲಸ ಮಾಡಿದ್ವಿ ನಂಬಲ್ಲಿನೂ ಸಹ ಈಗ ಬಹಳಷ್ಟು ಹೋರಾಟಗಳ ಮಾಡ್ಯಾರ ಆದ್ರೆ ಅವನ ಮಾನ್ಯ ಕಡೆ ಅದನ್ನ ನಾವೇನು ವಿನಂತಿ ಮಾಡ್ಕೊಳ್ತೀವಿ ಏನು ಸಾಧ್ಯ ಇದೆ ಅಂತಕ್ಕಂಥ ಮಾಡ್ಲಿಕ್ಕೆ ಕೇಂದ್ರ